ಇವತ್ತು ನಾವು ಯಾವ ಆನೆ ಬಗ್ಗೆ ಮಾತಾಡಕ್ಕೆ ಬಂದಿರೋದು ಅಂದರೆ, ಅರ್ಜುನ ಅಭಿಮನ್ಯು ನಂತರ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರುವ ನಮ್ಮ ಕರ್ನಾಟಕದ ಕ್ಯೂಟೆಸ್ಟ್ ಭೀಮ, ಎಲ್ಲರ ಮನ ಮನ ಮನಸ್ಸು ಗೆದ್ದ ನಮ್ಮ ಕರ್ನಾಟಕ ಭೀಮನ್ ಬಗ್ಗೆ. ಇವನು ಹೇಗೆ ಸೆರೆ ಸೆರೆ ಸಿಕ್ಕ ಆನೆ ಅಲ್ಲ, ಇವನು ತಾಯಿಯಿಂದ ಬೇರ್ಪಟ್ಟ ಆನೆ ಮರಿ. ಎರಡು ಸಾವಿರದ ಎರಡರಲ್ಲಿ ನಾ ನಾಗರಹೊಳೆಯ ಅಭಯಾರಣ್ಯದ ಭೀಮನ್ ಕಟ್ಟೆಯಲ್ಲಿ ಇವನು ಸಿಗ್ತಾನೆ. ಅದು ಹೇ ಯಾವ ರೀತಿ ಅಂದರೆ, ಆರು ತಿಂಗಳ ಮಗುವಿನಲ್ಲಿ ತಾಯಿಯಿಂದ ಬೇರ್ಪಟ್ಟು ನಮ್ಮ ಭೀಮ ಅನಾಥವಾಗಿ ಅಲೆಯುತ್ತಿದ್ದಾಗ ಭೀಮನ್ ಕಟ್ಟೆ ಜನರಿಗೆ ಸಿಗ್ತಾನೆ. ಭೀಮನ್ ಕಟ್ಟೆ ಜನರಿಗೆ ಸಿಕ್ಕಿದಾಗ ಅವರು ಭೀಮನ ದೇವರೇ ಬಂದು ಅಂತ ಅಂದ್ಕೊಂಡು ಭೀಮನ್ಗೆ ಹಾರ ಹಾಕಿ ಮತ್ತು ಹಾಲು ಕೊಟ್ಟು ಉಪ್ಪು ಕೊಟ್ಟು ಎಲ್ಲ ಇವನ್ನ ಚೆನ್ನಾಗಿ ನೋಡಿಕೊಂಡು ಅನಂತರ ಮತ್ತಿಗೂಡು ಸಾಕಾಣೆ ಶಿಬಿರಕ್ಕೆ ಇವನ್ನ ರವಾನೆ ಮಾಡ್ತಾರೆ. ಅಲ್ಲಿಂದ ನಮ್ಮ ಅರಣ್ಯ ಇಲಾಖೆಯವರು ನಮ್ಮ ಭೀಮನ್ನ ಚೆನ್ನಾಗೇ ಪೋ ಪಾಲನೆ ಪೋಷಣೆ ಮಾಡಿಕೊಂಡು ಬರ್ತಾರೆ. ಫಸ್ಟ್ ಮಾವುತರಾಗಿ ಬಂದುತ್ತೆ ಕುಳ್ಳರಾಮ ಎಂಬ ಮಾವುತ. ಕುಳ್ಳರಾಮ ಎಂಬ ಮಾವುತ ನಮ್ಮ ಭೀಮನ್ನ ನೋಡ್ಕೋತಾ ಇರ್ತಾರೆ. ಭೀಮ ಯಾವ ರೀತಿ ತರಲೆ ತುಂಟ ಅಂದರೆ, ಒಂದು ಬಾಟ್ಲಲ್ಲಿ ಹಾಲು ಕೊಟ್ಟ ಅಂದರೆ ನಮ್ಮ ಭೀಮ ಅವ್ನು ಹೊಂಟೋಗ್ತಾನೆ ಅಂದ್ಬಿಟ್ಟು ಬಿಗ್ಗೆ ಹಿಡ್ಕೊಬಿಡ್ತಾ ಇದ್ನಂತೆ. ಯಾಕಂದರೆ ಇನ್ನೊಂದು ಸರಿ ಕೊಡಲ್ಲ ಅಂದ್ಬಿಟ್ಟು ಅವನಿಗೆ ಭೀಮನ್ಗೆ ತಿರ್ಗಾ ಹಾಲು ಕೊಟ್ಟು ನಂತರ ಹೋಗ್ತಾ ಇದ್ನಂತೆ. ಭೀಮ ಯಾವ ರೀತಿ ಅಂದರೆ, ಅವನು ಸೆರೆ ಹಿಡ್ದು ತಾನೇ ಇಲ್ಲ. ಅದಕ್ಕೋಸ್ಕರ ಅವನ್ನ ಯಾವುದೇ ಕ್ರಾಲ್ಗಾಗಲಿ ಮತ್ತು ಮತ್ತೊಂದು ಕೆಲಸಕ್ಕಾಗಲಿ ಅವನ್ನ ಬಳಸ್ಕೋತಾ ಇರಲಿಲ್ಲ. ಆಮೇಲೆ ಕಾಲ್ಗೂ ಚೈನ್ಗೂ ಚೈನು ಕೂಡ ಆಗ್ತಾಯಿಲ್ಲ. ಅವನು ಫ್ರೀಡಮ್ ಆಗಿ ಮತ್ತಿಗೂಡು ಸಾಕಣೆ ಶಿಬಿರದಲ್ಲಿ ಓಡಾಡ್ಕೊಂಡಿದ್ನಂತೆ. ಅವ್ನು ಭೀಮ ಕುಳ್ಳರಾಮ ಎಂಬ ಮಾವುತರ ಮನೆಯಲ್ಲೇ ಅವನು ಹೋಗಿ ಮಲಗ್ತಾ ಇದ್ದಂತೆ. ಅಷ್ಟು ತರಲೆ ತುಂಟ ಅಂತೆ ನಮ್ಮ ಭೀಮ. ಭೀಮ ಒಂದು ಸರಿಸುಮಾರು ಕುಳ್ಳರಾಮ ಒಂದು ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ನೋಡ್ಕೊಂಡ್ರಂತೆ. ಅನಂತರ ಇವ್ರಿಗೆ ಪರ್ಮನೆಂಟ್ ಆದಮೇಲೆ ದುಬಾರೆ ಸಾಕಣೆ ಶಿಬಿರಕ್ಕೆ ಹೋಗ್ತಾರೆ. ಅಂದರೆ ನಮ್ಮ ಭೀಮಂದು ಎಷ್ಟು ಗಟ್ಟಿ ಜೀವ ಅಂದರೆ, ನಮ್ಮ ಭೀಮ ಸಿಕ್ಕಿದ್ದ ವರ್ಷವೇ ಆರು ಮರಿಯಾನೆಗಳು ಸಿಗ್ತವೆ ಬೇರೆ ಬೇರೆ ಕಡೆ. ಆದರೆ ನಮ್ಮ ಭೀಮ ಗಟ್ಟಿ ಜೀವ, ನಮ್ಮ ಭೀಮ ಉಳ್ಕೋತಾನೆ, ಯಾಕಂದರೆ ಅವನು ದೇವರು. ಅನಂತರ ಬಂದಿದ್ದೆ ನಮ್ಮ ಗಜೇಂದ್ರ ಆನೆಯ ಮಾವುತರಾದ ಮಗ ಗಣೇಶ್ ಎಂಬ ಮಾವುತ ಬರ್ತಾರೆ. ಅವರು ಒಂದು ವರ್ಷಗಳ ಕಾಲ ಇವನ್ನ ಭೀಮನ್ನ ನೋಡ್ಕೋತಾರೆ. ಅನಂತರ ಅವರು ಕೂಡ ಹೊಂಟೋಗ್ತಾರೆ. ಅನಂತರ ಬಂದಿದ್ದೆ ಮೇಸ್ತ್ರಿ ಎಂಬ ಮಾವುತ. ಅವರು ಕೂಡ ಒಂದೂವರೆ ವರ್ಷಗಳ ಕಾಲ ನೋಡ್ಕೋತಾರೆ. ಅವರು ಕೂಡ ಹೊಂಟೋಗ್ತಾರೆ. ಆವಾಗ ನಮ್ಮ ಭೀಮನ್ಗೆ ಎರಡು ತಿಂಗಳು ಯಾವುದೇ ಮಾವುತವಾಗಲಿ ಕಾವಾಡಿಯಾಗಲಿ ಯಾರೂ ಇರಲಿಲ್ಲ. ಆವಾಗ ನಮ್ಮ ಭೀಮ ಮತ್ತಿಗೂಡು ಸಾಕಣೆ ಶಿಬಿರದ ತುಂಬ ಓಡಾಡಿಕೊಂಡು ಇದ್ನಂತೆ. ಈ ರೋಡಲ್ಲಿ ಬರೋ ಗಾಡಿಗಳದ್ದು ಮಿರರ್ ಹೊಡಿಯೋದು, ತಿರ್ಗಾ ಅಲ್ಲಿ ಕೆರೆ ಹತ್ರ ಹೋದಾಗ ಆ ಹೆಂಗಸ್ರದ್ದು ಬಟ್ಟೆ ಒಗೆಯೋಕೆ ತಂದಿದ್ದ ಅವ್ರನ್ನೆಲ್ಲ ಓಡಿಸ್ಬಿಡೋದು, ಸೋಪ್ ತಿನ್ನೋದು, ತಿರ್ಗಾ ಬಟ್ಟೆ ಎಲ್ಲ ಅದ್ದಿ ತನ್ನ ತಲೆ ಮೇಲೆ ಬೆನ್ನ ಮೇಲೆ ಹಾಕ್ಕೊಳ್ಳೋದು, ಅನಂತರ ಮನೆ ಹತ್ರ ಹೋಗಿ ಎಲ್ಲ ಒಡೆದಾಕೋದು, ಅನ್ನ ತಿನ್ನೋದು, ಆ ರೀತಿ ಮಾಡ್ತಾಯಿದ್ನಂತೆ. ಅರ ಅನಂತರ ಬಂದಿದ್ದೆ ನಮ್ಮ ಶ್ರೀಕಂಠ ದತ್ತ ಒಡೆಯ ಆನೆಯ ಮಾವುತ ರಾಧಾಕೃಷ್ಣ. ರಾಧಾಕೃಷ್ಣ ಎಂಬ ಮಾವುತ ಭೀಮನ ಜೊತೆ ಎರಡು ತಿಂಗಳುಗಳ ಕಾಲ ಮಾಡ್ತಾನೆ. ಸ್ವಲ್ಪ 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 ಒಂದು ತರಲೆ ತುಂಟಾಟ ಕಮ್ಮಿ ಮಾಡ್ತಾ ಮಾಡ್ತಾ ಅವ ಆಮೇಲೆ ಕಾವಡಿ ಕೂಡ ಬರ್ತಾರೆ. ಭೀಮನ ಜೊತೆ ರಾಧಾಕೃಷ್ಣ ಮತ್ತು ಕಾವಡಿ ಸರಿಸುಮಾರು ಒಂದು ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ನಮ್ಮ ಭೀಮನ ಜೊತೆ ಇರ್ತಾರೆ. ಭೀಮನ ತರಲೆ ತುಂಟಾಟ ಫುಲ್ಲು ಕಮ್ಮಿ ಮಾಡಿಸ್ಬಿಡ್ತಾರೆ. ಆವಾಗ ನಮ್ಮ ಭೀಮ ಎರಡು ಸಾವಿರದ ಹದಿನಾರಿನಲ್ಲಿ ನಮ್ಮ ಮೈಸೂರು ದಸರಾಗೆ ಆಯ್ಕೆ ಆಗ್ತಾನೆ. ಅಲ್ಲಿ ಕೂಡ ನಮ್ಮ ಭೀಮ ಒಂದೂವರೆ ತಿಂಗಳ ಕಾಲ ಅಲ್ಲಿದ್ದು ರಿಟರ್ನ್ ಬಂದುಬಿಡ್ತಾರೆ. ದಸರಾ ಎಲ್ಲ ಮುಗಿಸ್ಕೊಂಡು ನಮ್ಮ ಭೀಮ ಹಾಸನ ಕಾರ್ಯಾಚರಣೆಗೆ ಹೋಗ್ತಾನೆ. ನಮ್ಮ ಭೀಮ ಹಾಸನ ಕಾರ್ಯಾಚರಣೆಗೆ ಹೋದಾಗ ಭೀಮ ಏನು ಮಾಡ್ತಾಯಿದ್ದ ಅಂದರೆ ಕಾಡಾನೆಗಳ ಜೊತೆನೇ ಹೊಂಟೋಗೋದು. ಏನಂದರೆ ಕಾಡಾನೆ ಜೊತೆ ಹೋಗ್ಬಿಡೋದು, ಅವ್ರ ಜೊತೆ ಇರೋದು. ನಮ್ಮ ಅರಣ್ಯ ಇಲಾಖೆಗೆ ಅವನ್ನ ಹಿಡ್ಕೊಬರೋದೇ ದೊಡ್ಡ ತಲೆನೋವು. ಅವನ್ನ ಹೆದ್ರಿಸಿ ಬೆದರಿಸಿ ಕುಸ್ರಿ ಅದೆಲ್ಲ ಕೊಟ್ಟು ತಿರ್ಗಾ ರಿಟರ್ನ್ ಹಿಡ್ಕೊಬರೋದು ನಮ್ಮ ಅರಣ್ಯ ಇಲಾಖೆ. ಅಷ್ಟು ತರಲೆ ತುಂಟ ನಮ್ಮ ಭೀಮ. ನಮ್ಮ ರಾಧಾಕೃಷ್ಣ ಮತ್ತು ಕಾವಳಿ ಸರಿಸುಮಾರು ನಮ್ಮ ಭೀಮನ್ನ ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಇವನ್ನ ನೋಡ್ಕೊಂಡಿರ್ತಾರೆ. ಅನಂತರ ರಾಧಾಕೃಷ್ಣ ಎಂಬ ಮಾವುತ ಮಾವುತನಿಗೆ ಹುಷಾರಿಲ್ಲದೆ ಕಾರಣ ಭೀಮ ಭೀಮನನ್ನು ಬಿಟ್ಟು ಮೂರು ತಿಂಗ್ ಓ ಮೂರು ತಿಂಗಳ ಕಾಲ ಅವನು ರಜಾ ಮೇಲೆ ಹೊಂಟೋಗ್ತಾರೆ. ಆವಾಗ ಬಂದಿದ್ದೆ ನಮ್ಮ ನೆಕ್ಸ್ಟ್ ಮಾವುತ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಪಾರ್ಟ್ ಟು ವಿಡಿಯೋ ಬರುತ್ತೆ.